ಈ ಮನಸ್ಸಿನ ದುಸ್ಸಹ ಚಿಂತಾಗ್ನೆಯಿಂದ ಈ ಶರೀರವು ಧಗಧಗನೆ ಧಗಿಸುತ್ತಿರುವುದ. ಎಲ್ಲ ಹೆಲವ ದುರಣ ದುರ್ಯೋದನ, ನಿನ್ನ ಕತ್ತಲೆಯ ಕಾರಾಗಾರದ ನೆನಪು ನಾನಿನ್ನೂ ಮರೆತಿಲ್ಲ, ಮರೆಯುವುದಿಲ್ಲ. ನನ್ನ ತೊಂಬತ್ತೊಂಬತ್ತು ಮಂದಿ ನನ್ನ ಸಹೋದರರನ್ನು ನಿನ್ನ ಬಂಧನದಲ್ಲಿರಿಸಿ ದಿನಕ್ಕೊಂದು ಹಿಡಿ ಅನ್ನ, ಒಂದು ಒಳಲು ನೀರು ಕೊಡುತ್ತಿದ್ದೆಯಲ್ಲವೋ, ಅದೆಲ್ಲದನ್ನೂ ನನ್ನ ಸಹೋದರರು ಭುಂಜಿಸದೆ, ಅದೆಲ್ಲದನ್ನೂ ನನ್ನ ಸಹೋದರರು ನನ್ನೊಬ್ಬನಿಗೆ ಉಣಬಡಿಸಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನರಳಿ ನರಳಿ ಮೃತಪಟ್ಟರು. ಅವರ ಆತ್ಮಶಾಂತಿಗಾಗಿ ಈ ಕುರುಕುಲ ವಂಶವನ್ನೇ ಅಂಶ ಮಾಡಿ ಆ ಅಖಂಡ ಭೂಮಂಡಲಾಧೀಶನೆಂದು ಬೀದಿ ಮೇಯುತ್ತಿರುವ ಆ ದುರ್ಯೋಧನನ ಸತ್ತಡಗಿಸಿ ಭಾರತದಲ್ಲಿ ಶಕುನಿ ಎಂಬ ಮೂರಕ್ಷರಗಳನ್ನು ಉಳಿಸದಿದ್ದರೆ ನಾನು ಗಾಂಧಾರ ದೇಶದ ಸೌಬಲ ರಾಜನ ಕೊನೆಯ ಕುಮಾರ ಶಕುನಿ, ಶಕುನಿಯೇ ಅಲ್ಲ. ಪಿತೃದೇವೋಭವ. ಈ ಶಕುನಿ ಈ ಶಕುನಿ ಎದೆ ಹುತ್ತದೋಳಡಗಿದ ಬೇಡ ನೀತಿ ಎಂಬ ನೌಗುಳಿಯ ಪುತ್ಕಾರಕ್ಕೆ ಛಾತಿ ಛಾತಿ ಕೆಳ ಹೊರೆದು ಕೋಮಲ ಕರುಳ ಸೌಹಾರ್ದ ಸೂತ್ರಗಳು ಮನುಷ್ಯತ್ವ ಮಣ್ಣು. ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಟಾರ ಕುಠಾರಿಯಾಗುವುದು ಕೋಮು ಜಾತಿ ಜಗಳದ ಕತ್ತಲೆ.
ಸರಸ್ವತಿ ಸರಸ್ವತಿ
ಸರಸ್ವತಿ ತಂಬೂರಿ ಬೀರಿ ಭೈರವ ಬೇರೆಯ ಆಗುವುದು ಕುಲಾಭಿಮಾನ. ಅತಿ ಅತಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರದೊಂದು ಕಿಡಿ ಹೊಗೆದು ನಿರ್ಮಿಸುವೆ ಕಾಳಗದ ಕೊಡವನೇ ಕರ್ಣ ಅಶ್ವತ್ಥಾಮನ ಮಟ್ಟದಲ್ಲಿ. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾರ ಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಪಟ ಕಾರಸ್ಥಾನದ ಕಣ್ಣು.
ಬಿಂದು ಒಂದು.
ಒಂದು ತಿಂದು ಒಂದು ನುಂಗುವ ಕ್ರಿಯೆ ಕಾಣುತ್ತಿದೆ ಅಶ್ವತ್ಥಾಮನಲ್ಲಿ. ರಾಮನು ದುರ್ಯೋಧನನ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಅಳಿಗಾಲವಿಲ್ಲ ಪಾಂಡವರಿಗೆ, ಮತ್ತಿನ್ನಳಿಗಾಲವಿಲ್ಲ ಆ ಹುಟ್ಟು ಕುರುಡನ ಕುನ್ನಿಗಳಿಗೆ. ಆದ್ದರಿಂದ ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನನ ಹೆದೆಗೆ ಎರಡು ಬಾಣಗಳನ್ನು. ಸತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಮತ್ತೊಂದು ಜಾತಿ ಜಾತಿ ದೇಶದ
ಮಾಮ ಮಾಮ ನಗೆ, ಕುರು ಸಂಸಾರ ಸಮಾಪ್ತಿಯ ಸಮಯದಲ್ಲೂ ನಗೆ ನಿಮಗೆ. ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರಂತಿದ್ದ ಮುತ್ತಾತ ಭೀಷ್ಮಾಚಾರ್ಯರು ಹತ್ತು ದಿನ ಹೊಡೆದಾಡಿ ಆ ಕೃಷ್ಣನ ಕೋಕದಲ್ಲಿ ಪ್ರಾಂತ್ಯ ಕಾಣದೆ ಬಿಲ್ಲು ಬಾಣಗಳನ್ನು ಬೀಳ್ಕೊಟ್ಟು ಆ ಅರ್ಜುನ ಅಂಬುಗೆ ಆಹುತಿಯಾಗಿ ಅವರ ಮಂಚದ ಮೇಲೆ ಮಲಗಿರುವ ಸಮಯದಲ್ಲೂ ನಗೆ ನಿಮಗೆ. ಮತ್ತೆ ನಗೆ, ಇದಾವ ನಗೆ?
ನನ್ನ ಅಂಜಿಕೆಗಳೆಲ್ಲ ಬೊಂಬೆಯಾಗುವುದಕ್ಕೆ ನಿರಾಸೆಯಲ್ಲಿ ನಗುವ
ನಂಜುನಗಿ.
ಮುಸುಕಿನ ನರನಂಚುನಗೆ ದುರ್ಯೋಧನ.
ನಿಮ್ಮ ಹಂಚಿಕೆಗಳೆಲ್ಲ ಬಂಜೆಯಾಗುವೆ ಮಾಮಶ್ರೀ. ಮಾಮ, ದುರ್ಲಭವಾದ ವೀರ ರತ್ನಗಳಿಂದ ರಂಜಿತಗೊಂಡ ಈ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಮಾಮ? ಆ ಸೋಲೆಯ ಹೊಟ್ಟೆಯಲ್ಲಿ ಹುಟ್ಟಿದ ಆ ಕುಂತಿಯ ಕುನ್ನಿಗಳಿಗೆ.
ಮಾಮ, ದ್ರೌಪದಿಯ ದಂಡ ಯಥಾರಾದೆಷ್ಟು ಗಟ್ಟಿಮುಟ್ಟಾಗಿದೆ. ಪಾಂಡವರನ್ನು ಹಡೆದ ಕುಂತ ಮಾದ್ರಿಯರು ಅದರವಿದೆಯರು. ಅವರ ಪಟ್ಟದರಸಿಯಂತೆ ದ್ರೌಪದಿ, ಅವಳಂತೂ ಪಾಂಚಾಲೆ ಪಂಚವಲ್ಲಭೆ ಪತಿ ಸೋಳೆ. ಇತ್ತ ಈ ಕೌರವರನ್ನು ಹಡೆದ ಗಾಂಧಾರಿ ಗಾತಿ ರತನ. ಇಂಥ ಪತಿರತೆಯ ಪಾವಿತ್ರದ ಒಡೆಯರಿಗೆ ಪರಾಜಯವೇ ಮಾಮ? ಸೋಲಿಲ್ಲವೇ ಮಾಮ? ಆ ಸೋಳೆಯ ಹೊಟ್ಟೆಯಲ್ಲಿ ಹುಟ್ಟಿದ ಆ ಕೊಂತಿಯ ಪತಿಗಳಿಗೆ ಮಾಮ, ಸಾವಿತ್ರಿಯ ಸದೃಶಳಾದ ಭಾನುಮತಿಯ ಮುತ್ತೈದೆತನದ ಮೂಗುತಿಗೆ ಬಂದ
ಪುಣ್ಯದ ಬೆಳಸಿಗೆ ಬಹು ಭಯ, ಪಾಪದ ವಿಷಮಯ ಬೆಳೆಸಿಗೆ ರೋಗ ಪೀಡೆಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳೆಸಿ, ಪಾಂಡವರು ಪಾಪದ ಬೆಳೆಸಿ.
ಮಾಮ, ಹಾಗಾದರೆ ಈ ಪುಣ್ಯದ ಬೆಳಸಿಗೆ ಅದಾವ ರೋಗ ಅಂಟಿಕೊಂಡಿದೆ.
ಹೇಳು ಹೇಳಲಿ ಕೌರವೇಶ, ನಾರಿಯ ಅಂತರಂಗ ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯೊಳ್ ಮೌನದಲ್ಲಿ ನರಳಿ ನಿಸರ್ಗದಂತೆ ನರಳುತ್ತದೆ ಪುಣ್ಯ ಮೂಕುತನದಲ್ಲಿ ನಿನ್ನ ಭಾನುಮತಿಯ ಶೀಲದ ಹೊಟ್ಟೆಯಲ್ಲಿ.
ಮಾಮ,
ಹಾಂ, ಅಂದು ನಿನ್ನು ಬಿಗಿದಿದ್ದ ಗಂಧರ್ವ ಕೋರಗನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸೈರಕರು ಕುಣಿದು ತುಳಿದಿರುವುದು ಅಲ್ಲಿ ದೊರಕದ ಮಗೆ ಜಯಸಿರಿಯ ದೊರೆತನ.
ಕೇದಿಗೆಯ ಒಡೆ ಒಳಗೆ ಅಡಗಿದೆಯೇ ವೀರಾಗನ. ಆ ಮುಂದೇನು? ಈ ಕೌರವೇಶನ ಕೆಚ್ಚದೆಗೆ ಕಣ್ಣಾವುದು.
ಕುರಿವಾಚ್ಯ ದೇವತೆಗೆ ಕಣ್ಣಾದ ನಿನ್ನ ಗತಿ ನಿನ್ನ ಮತಿ. ನಿನ್ನ ಸಾಹಸಕ್ಕೆ ಸಾಗಿ ಬರುವ ಜಯಲಕ್ಷ್ಮಿ ಕಾಲ್ತೊಡಕು ಬಡಿದು ಕಸದ ಬೆನ್ನು ಕಚ್ಚಿ ಓಡಿದೆ ಈ ಚೆಲದಂಕ ಮಲ್ಲನ ಚೆಲದ ಸಿಡುವಿನಲ್ಲಿ. ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿ ಇದುವರೆಗೂ ನನ್ನ ಕರುಳಿನಲ್ಲಿ ಹುದುಗಿಕೊಂಡ ವಿಷಯವನ್ನೆಲ್ಲ. ಹೇ ಚೆಲದಂಕ ಮಲ್ಲ,
ನಿಮ್ಮ ಬಿಸಿ ಉಸಿರು ನಾಟಿತು ನನ್ನ ಎದೆಯು. ಬೆಂಕಿಯ ಬೆಂಗಿಡಿಗಳ ನುಡಿಗಳನ್ನು ಸೊಸೆಯ ಭಾನುಮತಿಯ ನೆತ್ತಿಯ ಮೇಲೆ.
ಈಗ ಅವರ ಆರಾಧ್ಯ ದೈವ.
ಈಗ ಆರಾಧ್ಯ ದೈವ ಅಶ್ವತ್ಥಾಮ.
ಅಶ್ವತ್ಥಾಮ,
ಹಂ ನಡುರಾತ್ರಿಯ ಸಮಯಕ್ಕೆ ಸರಿಯಾಗಿ ಭಾನುಮತಿಯ ಅಂತಃಪುರಕ್ಕೆ ಕಾಲಿಟ್ಟರೆ ಕೌರವೇಶ, ನಿನಗಲ್ಲಿ ಒಲೆದು ಕಾಣುವುದು ಬೇರಿನ್ಯಾವ ಸಾಕ್ಷಿಯೂ ಬೇಡ.
ಅಶ್ವತ್ಥಾಮ, ಅಶ್ವತ್ಥಾಮ, ಅಶ್ವತ್ಥಾಮ!
ಸಂಜಯ ಮದರ್ಸಿ ಬಾ ಬೆರದೆ ಬೀರದಲ್ಲಿ ಬೆರದರಲ್ಲಿ ಈ ಬೆಚ್ಚರಲ್ಲಿ ಹೈ ತರುವರ ಮನೆ ರಾಜಕಾರಣಗಳು ನೀನು ಮಾತಿನಲ್ಲಿ ಬಲು ಚತುರಿ. ಆದುದರಿಂದ ಈ ನನ್ನ ಕಾರ್ಯಕ್ಕೆ ನಿನ್ನನ್ನೇ ಕರೆ ತರಿಸಿದೆ.
ಹೇಳಿ, ಅದಾವ ಕಾರ್ಯ?
<laughs> ಬೇಕು ಬೇಕು ಈ ವನಪು, ಈ ವೈಹಾರ ಮತ್ತೆ ಶೃಂಗಾರ. ಮದಾರ್ತಿ ಕಿವಿ ಮುಂದೆ ಮಾಡು. ಕೌರವೇಶನ ಪಟ್ಟದರಸಿಯಾದ ಭಾನುಮತಿಯ ಅಂತಃಪುರಕ್ಕೆ ನಡುರಾತ್ರಿಯ ಸಮಯಕ್ಕೆ ಸರಿಯಾಗಿ ಬರಬೇಕೆಂದು ಹೇಳಿ ಕಳಿಸು ಗುರುಪುತ್ರ ಅಶ್ವತ್ಥಾಮರನ್ನು. ಹ್ಮ್.
ಆಗಲಿ ಮಹರ್ಷಿಯರೇ, ನಾನು ಎಂತಹ ಚತುರ ಎಂಬುದನ್ನು ತೋರಿಸುವುದಕ್ಕಾಗಿ ಸಮಯ ಬೇಕಾಗಿತ್ತು. ನಾನಿನ್ನು ಬರಲಿ.
ಬರುವಂತಲ್ಲ. ಈ ಶಕುನಿ ಈ ಶಕುನಿ ಹೊತ್ತಿಸಿದ ಸೇಡಿ ನುಡಿ ಗಾಳಿಯಲ್ಲಿ ತೂಗಲಿರುವುದು ಜಗದ ಜೋಕ. ತೂಗಲಿರುವುದು ಜಗದ ಜೋಕ. ತೂಗಲಿರುವುದು ಜಗದ ಜೋಕ.